ಈ ಕುಟುಂಬದಲ್ಲಿ ತಂದೆ ಮಂಜುನಾಥ್, ತಾಯಿ ಪದ್ಮ, ಮಗಳು ಪ್ರಿಯಾ, ಮಗ ಆನಂದ್, ಇಷ್ಟು ಜನ ಇರ್ತಾರೆ. ತಂದೆ ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ತಿದ್ದ ಹಾಗೆ ಈ ಕಡೆ ಅಮ್ಮ ಮಕ್ಕಳು ಮೂರು ಜನರದ್ದು ಒಂದೇ ಕೆಲಸ, ಕೂತ್ಕೊಳ್ಳೋದು, ಅವ್ರಿವ್ರ ಬಗ್ಗೆ ಸಂಬಂಧಿಕರ ಬಗ್ಗೆ ಆಡ್ಕೊಳ್ಳೋದು. ಅದ್ರಲ್ಲೂ ಸ್ಪೆಷಲ್ ಆಗಿ ಮಂಜುನಾಥ್ ತಂಗಿ ಮತ್ತೆ ತಂಗಿ ಮಕ್ಕಳ ಬಗ್ಗೆ ಆಡ್ಕೊಳ್ಳೋದು. ನಿಮ್ಮತ್ತೆ ಸುಧನ್ ಮಗಳು ಸ್ನೇಹ ಇದ್ದಾಳಲ್ಲ, ಸ್ನೇಹನ್ ಇನ್ಸ್ಟಾಗ್ರಾಮ್ ಚೆಕ್ ಮಾಡಿದ್ರಾ?
ಹೂನಮ್ಮ, ಅದ್ಯಾವ ಹುಡ್ಗನ್ ಜೊತೆ ಸುತ್ತಾಡ್ತಾ ಇದ್ದಾಳೋ ಏನೋ.
ಅಮ್ಮ, ನಾನು ಬೇಗ ಹೋಗಿ ಮೂರು ಜನರಿಗೂ ಟೀ ಮಾಡ್ಕೊಂಡು ಬರ್ತೀನಿ. ಟೀ ಕುಡಿತಾ ಸುದ್ದಿ ಮಾತಾಡಕ್ಕೆ ಚೆನ್ನಾಗಿರುತ್ತೆ. ಹೌದು, ಬೇಗ ಹೋಗ್ಬಾ. ಪ್ರಿಯಾ ಮೂರು ಜನಕ್ಕೂ ಟೀ ಮಾಡ್ಕೊಂಡು ಬರ್ತಾಳೆ. ಮೂರು ಜನ ಕೂತ್ಕೊಂಡು ಟೀ ಕುಡಿತಾರೆ. ಅಮ್ಮ, ಆ ಸ್ನೇಹನ್ ಬಗ್ಗೆ ನನಗೆ ಮೊದಲೇ ಗೊತ್ತು. ಅವಳು ಕಾಲೇಜಿಗೆ ಓದಕ್ಕಲ್ಲಮ್ಮ, ಗಂಡು ಹುಡುಗ್ರ ಜೊತೆ ಸುತ್ತಾಡಕ್ ಹೋಗೋದು.
ಅಮ್ಮ, ಇದೇ ಕಾರಣಕ್ಕೆ ನೋಡು ನನಗೆ ನಮ್ಮ ಪ್ರಿಯ ಕಾಲೇಜಿಗೆ ಹೋಗೋದು ಇಷ್ಟನೇ ಇರಲಿಲ್ಲ.
ನೀವೆಲ್ಲ ಹೋಗು ಅಂದ್ರು ನಾನಂತೂ ಹೋಗ್ತಾನೂ ಇರ್ಲಿಲ್ಲ. ಕಾಲೇಜಿಗೆ ಹೋಗಿ ಏನ್ ಮಾಡೋದಿದೆ, ಏನಿದೆ ಅಲ್ಲಿ? ನಮ್ ಸುಧಾ ಅತ್ತೆ ಮಗಳು ಅದೇನ್ ದೊಡ್ಡ ಸಾಧನೆ ಮಾಡ್ಬಿಡ್ತಾಳೆ ಅಂತ ಅವಳನ್ನ ಕಾಲೇಜಿಗೆ ಕಳಿಸ್ತಾ ಇದ್ದಾರೋ ಏನೋ. ಅವಳು ಹೋಗಿ ಸಾಧನೆ ಮಾಡ್ತಾ ಇರೋದು ನಾವು ನೋಡ್ತಾ ಇಲ್ವಾ? ಆ ಹುಡುಗ್ರ ಜೊತೆ ಸುತ್ತಾಡೋದು, ಆಮೇಲೆ ಇನ್ಸ್ಟಾಗ್ರಾಮ್ ಅಲ್ಲಿ ಫೋಟೋ ಹಾಕೋದು, ಇದನ್ನೇ ತಾನೇ ಮಾಡ್ತಾ ಇರೋದು ಅವಳು. ಅದೇ ಮತ್ತೆ ಕಾಲೇಜಿಗೆ ಹೋಗಿ ಆ ಹುಡುಗಿ ಆಗಿರೋದು ನೋಡು. ಸದ್ಯ ನಾನಂತೂ ನನ್ನ ಮಗಳನ್ನ ಕಾಲೇಜ್ಗೆ ಗೀಲೇಜ್ ಅಂತ ಮನೆಯಿಂದ ಆಚೆ ಕಳಿಸಿಲ್ಲ. ಅಕ್ಕಪಕ್ಕದವರಿಗೆ ನಮ್ಮ ಮನೆಯಲ್ಲಿ ನನ್ನ ಮಗಳು ಪ್ರಿಯಾ ಅಂತ ಇದ್ದಾಳೆ ಅನ್ನೋದು ಎಷ್ಟು ಜನರಿಗೆ ಗೊತ್ತಿಲ್ಲ. ಇಂಥ ಸಂಸ್ಕಾರ ನಾನು ನನ್ನ ಮಕ್ಕಳಿಗೆ ಕೊಡ್ತಾ ಇದ್ದೀನಿ. ಪ್ರಿಯಾ ಕಾಲೇಜಿಗೆ ಹೋಗ್ತಿರಲ್ಲ, ಅವಳಣ್ಣ ಆನಂದ್ ಯಾವುದೇ ಕೆಲಸನೂ ಮಾಡ್ತಾ ಇರಲ್ಲ. ಮೂರು ಹೊತ್ತು ಮನೇಲಿ ಕೂತ್ಕೊಂಡು ತಾಯಿ ತಂಗಿ ಜೊತೆ ಅವರು ಇವರು ಸುದ್ದಿ ಮಾತಾಡ್ತಾ ಕೂತಿರ್ತಾನೆ. ಆನಂದ್ ಇಷ್ಟು ದೊಡ್ಡವನಾದ್ರೂ ತಂದೆ ಸಂಪಾದನೆ ಮೇಲೆ ಡಿಪೆಂಡ್ ಆಗಿರ್ತಾನೆ. ಪ್ರಿಯಾ ಮೂರು ಹೊತ್ತು ಆನ್ಲೈನ್ ಶಾಪಿಂಗ್ ಮಾಡೋದು, ಮೇಕಪ್ ಮಾಡ್ಕೊಳ್ಳೋದು, ರೆಡಿ ಆಗೋದು, ಅವ್ರು ಇವ್ರ ಸುದ್ದಿ ಮಾತಾಡೋದು, ಇದ್ರಲ್ಲೇ ದಿನ ಕಳೀತಾ ಇರ್ತಾಳೆ. ಸಂಜೆ ಮಂಜುನಾಥ್ ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ತಾನೆ.
ಪದ್ಮಾ, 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 ನನ್ಗಂತೂ ನಮ್ಮ ಮಕ್ಳದ್ದೇ ಚಿಂತೆ ಆಗುತ್ತೆ ಕಣೆ.
ಏನ್ರಿ?
ಕೂತ್ರು ನಿಂತ್ರು ಅದೇ ಯೋಚನೆ, ಈಗ ಬರ್ತಾನೋ ಅದೇ ಯೋಚನೆ ಮಾಡ್ತಾ ಬಂದೆ. ನಿನಗಂತೂ ಸ್ವಲ್ಪನೂ ಚಿಂತೆನೇ ಇಲ್ಲ ಅವ್ರ ಬಗ್ಗೆ.
ಚಿಂತೆ ಮಾಡಕ್ ಏನ್ರಿ ಆಗಿದೆ?
ಮಗಳನ್ನ ಕಾಲೇಜಿಗೆ ಕಳಿಸ್ಲಿಲ್ಲ, ಮಗನ್ನ ಹೊರಗಡೆ ದುಡಿಯಕ್ಕೆ ಕಳಿಸ್ಲಿಲ್ಲ. ಅವರು ಹಾಗೆ ಇದಾರೆ ಬಿಡು. ಅವಳಿಗೂ ಕಾಲೇಜಿಗೆ ಹೋಗಿ ಓದಬೇಕು ಮಾಡಬೇಕು ಅನ್ನೋ ಆಸಕ್ತಿ ಇಲ್ಲ, ಇವನಿಗೆ ತಾನು ದುಡಿಬೇಕು ಏನಾದರೂ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇಲ್ಲ. ಮೂರು ಹೊತ್ತು ಮನೇಲಿ ಕೂತ್ಕೊಂಡು ಮೂರು ಜನ ಸೇರ್ಕೊಂಡು ಅವ್ರು ಇವರು ಸುದ್ದಿ ಮಾತಾಡ್ಕೊಳ್ಳೋದು ಆಡ್ಕೊಳ್ಳೋದು ಇದನ್ನೇ ಮಾಡ್ತಾ ಇರ್ತೀರ. ನಾನು ಎಷ್ಟೇ ಏನೇ ಹೇಳಕ್ ಬಂದರೂ ಯಾರೂ ನನ್ನ ಮಾತನ್ನ ಕಿವಿ ಮೇಲೂ ಹಾಕೊಳ್ಳಲ್ಲ.
ನಾವು ಅವ್ರಿವ್ರು ಸುದ್ದಿ ಮಾತಾಡಿದ್ರೆ ಏನ್ರಿ ತಪ್ಪು? ಅವ್ರುಗಳ ಆ ಥರ ಇರ್ತಾರ, ಅದಕ್ಕೆ ನಾವು ಮಾತಾಡ್ತೀವಿ.
ಹೋಗ್ಲಿ ಬಿಡು, ನಿನಗೆ ನಾನು ಅರ್ಥ ಮಾಡ್ಸೋಕ್ಕಾಗಲ್ಲ, ಅದು ಹೋಗ್ಲಿ ಬಿಡು. ನಾನು ನಮ್ಮ ಪ್ರಿಯಾಂಗೋಸ್ಕರ ಒಳ್ಳೆ ಸಂಬಂಧ ನೋಡಿದ್ದೀನಿ, ಆದಷ್ಟು ಬೇಗ ಅವಳು ಮದುವೆ ಮಾಡಿಬಿಡೋಣ.
ನೋಡಿದೀರಾ? ಹೌದು, ಆ ಹುಡುಗ ಹೆಂಗಿದ್ದಾನೆ, ಎಷ್ಟು ಸಂಪಾದನೆ ಮಾಡ್ತಾನೆ, ಇವು ಎಲ್ಲವೂ ಬೇಕಲ್ವಾ? ನೋಡ್ರಿ, ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ, ನಿಮ್ಮ ಕುಟುಂಬದಲ್ಲಿ ಎಷ್ಟು ಹುಡುಗಿರಿದಾರಲ್ಲ, ಮದುವೆ ಆಗಿರೋರು ಇರ್ಬೋದು, ಇನ್ನು ಮುಂದೆ ಆಗೋರು ಇರ್ಬೋದು, ಅವರೆಲ್ಲರಿಗೂ ಸಿಗೋ ಹುಡುಗರು ಏನಿರ್ತಾರಲ್ಲ, ಅವ್ರು ಎಲ್ಲರಿಗಿಂತ ನನ್ನ ಮಗಳಿಗೆ ಸಿಗೋ ಹುಡುಗ ಬೆಸ್ಟ್ ಆಗಿರ್ಬೇಕು ಅಂತ ಹುಡುಗ ಸಿಗೋವರೆಗೂ ನಾನು ನನ್ನ ಮಗಳಿಗೆ ಮದುವೆ ಮಾಡಲ್ಲ. ತಂದೆನಾದ್ರೂ ಏನು ಮಾಡ್ತಾನೆ ಪಾಪ? ಯಾಕಂದ್ರೆ ತಂದೆ ಏನಾದರೂ ಹೇಳಕ್ ಬಂದ್ರೆ ಪ್ರಿಯಾ ಮತ್ತೆ ಆನಂದ್ ಇಬ್ರು ಸೇರ್ಕೊಂಡು ತಾಯಿ ಜೊತೆ ಸೇರ್ಕೊಂಡು ತಂದೆನ ಬಾಯಿ ಮುಚ್ಚಿಸ್ಬಿಡ್ತಾ ಇರ್ತಾರೆ. ಒಂದಿನ ಇವ್ರ ಮನೆಗೆ ಮಂಜುನಾಥ್ ತಂಗಿ ಸುಧಾ ಬರ್ತಾಳೆ. ಅಮ್ಮ ಅಮ್ಮ, ಅತ್ತೆ ಬಂದಿದ್ದಾರೆ. ಅಮ್ಮ, ಹೋದ್ಸಲ ಬರ್ತಾ ಉಡ್ಕೊಂಡು ಬಂದಿದ್ರಲ್ಲ, ಅದೇ ಸೀರೆನೇ ಇವತ್ತು ಉಡ್ಕೊಂಡು ಬಂದಿದ್ದಾರೆ. ಇವಳೊಬ್ಳು ಎಂತಕ್ಕಾದ್ರೂ ಬರ್ತಾಳೋ ಏನೋ, ಬರಕ್ಕೂ ಮೊದಲು ಒಂದು ಫೋನ್ ಆದ್ರೂ ಮಾಡಕ್ಕಾಗಲ್ವಾ? ಸೀದಾ ಹಂಗೆ ಹೊರಟು ಬಂದ್ಬಿಡೋದಪ್ಪ.
ಅಮ್ಮ, ನೀನೇನು ತಲೆ ಕೆಡ್ಸ್ಕೊಬೇಡ, ನೀನು ಸುಮ್ಮನೆ ಹೊತ್ಕೊಂಡು ಮಲ್ಕೊಂಬಿಡು. ಪ್ರಿಯಾ, ನೀನೊಂದು ಲೋಟ ಟೀ ಮಾಡಿಕೊಡು ಅತ್ತೆಗೆ. ಆಮೇಲೆ ಸ್ವಲ್ಪ ಹೊತ್ತು ಹಂಗೆ ಹಿಂಗೆ ಮಾತಾಡ್ದಂಗೆ ಮಾಡಿ ನಾನು ಅವ್ರನ್ನ ಕಳಿಸ್ಬಿಡ್ತೀನಿ. ಹೇಗೂ ಅಪ್ಪನೂ ಮನೇಲಿಲ್ವಾ, ಹಾಗಾಗಿ ಏನೂ ಸಮಸ್ಯೆ ಆಗಲ್ಲ.
ಏ ಬೇಡ ಬೇಡ, ಹೇಗೂ ಬಂದಿದ್ದಾಳೆ, ಹೋಗಿ ನೋಡೋಣ ಏನ್ ಹೇಳ್ತಾಳೋ ಅಂತ. ಒಂದಷ್ಟು ಹೊತ್ತು ಟೈಮ್ ಪಾಸು ಆಗತ್ತೆ. ಹೆಂಗೋ ಅವಳ ಮಗಳು ಸ್ನೇಹ ಯಾವ್ದೋ ಹುಡುಗನ ಜೊತೆ ಇನ್ಸ್ಟಾಗ್ರಾಮಲ್ಲಿ ಫೋಟೋ ಗಿಟ ಹಾಕೊಂಡಿದ್ಲಲ್ಲ, ಅದೆಲ್ಲ ವಿಷಯ ಎತ್ತಿ ಏನಾದ್ರೂ ನಾವು ಮಜಾ ತಗೋಬೋದಾ ಅಂತ ನೋಡೋಣ. ಬನ್ನಿ ಬನ್ನಿ. ಹೌದಲ್ವಾ ಅಮ್ಮ? ಸರಿ ಸರಿ ಬಾ. ಮತ್ತೇನ್ ಸುಧಾ, ಇದ್ದಕ್ಕಿದ್ದ ಹಾಗೆ ಈ ಕಡೆ ಬಂದಿದ್ಯಾ? ಒಂದ್ ಫೋನು ಮಾಡೇ ಇಲ್ಲ. ಏನಿಲ್ಲ ಅದಕ್ಕೆ, ಸಡನ್ ಆಗಿ ನನ್ನ ಮಗಳು ಸ್ನೇಹನ್ ಮದುವೆ ಸೆಟಲ್ ಆಯ್ತಲ್ಲ, ಅದಕ್ಕೆ ನಿಮಗೆ ಹೇಳಿ ಹೋಗೋಣ ಅಂತ ಬಂದೆ. ಇನ್ನು ಹೇಳ್ಬೇಕಂದ್ರೆ ನಿಮ್ಮ ಮಗಳು ಪ್ರಿಯಾ ನಮ್ಮ ಸ್ನೇಹನ್ಗಿನ ದೊಡ್ಡವಳು, ಮೊದಲು ಮದುವೆ ಅವಳದೇ ಆಗ್ಬೇಕಿತ್ತು. ಆದ್ರೆ ಏನ್ ಮಾಡೋದು ಹೇಳಿ, ಲವ್ ಮ್ಯಾರೇಜ್ ಅಲ್ವಾ ನಮ್ಮ ಸ್ನೇಹಂದು. ಅದು ಹುಡುಗನ ಮನೆಯವರು ಸ್ವಲ್ಪ ಅರ್ಜೆಂಟಲ್ಲೇ ಬೇಗ ಮದುವೆ ಮಾಡ್ಬಿಡೋಣ ಅಂತ ಹೇಳ್ತಾ ಇದ್ರು, ಹಾಗಾಗಿ ಅರ್ಜೆಂಟಲ್ಲಿ ಎಲ್ಲ ಮಾಡ್ಬೇಕಾಗಿದೆ. ಇದನ್ನ ಕೇಳ್ತಿದ ಹಾಗೆ ಪದ್ಮಾಗಂತೂ ಗಾಬರಿನೇ ಆಗ್ಬಿಡುತ್ತೆ. ಇದೇನಿದು, ಈ ಸುಧನ್ ಮನೇಲಿ ಏನೂ ಅನುಕೂಲ ಇಲ್ಲ, ಗಂಡ ಸರಿಯಾಗಿ ದುಡಿಯಲ್ಲ, ಹಂಗಿತ್ತವಳು ಈಗ ಸಡನ್ ಆಗಿ ಮಗಳು ಮದ್ವೆ ಮಾಡಕ್ಕೆ ನಿಂತಿದ್ದಾಳಲ್ಲ, ಹುಡುಗನ್ ಮನೆಯವ್ರು ಹೇಗಿರ್ಬೋದು, ಎಷ್ಟು ಅನುಕೂಲಸ್ಥರಾಗಿರ್ಬೋದು, ಹೀಗೆ ಸಾವಿರ ಪ್ರಶ್ನೆಗಳು ಬರುತ್ತೆ ಅವಳ ತಲೆಯಲ್ಲಿ. ನನ್ನ ಮಗಳು ದೊಡ್ಡವಳು ಹೌದು, ನಿಮ್ ಮಗಳು ಚಿಕ್ಕವಳಾದ್ರೂ ಬೇಗ ಅವಳದೇ ಮದ್ವೆ ಆಗ್ಬೇಕಾದ್ದೆ ಬಿಡು ಸುಧಾ. ಯಾಕಂದ್ರೆ ನಿನ್ ಮಗಳು ಕಾಲೇಜಿಗೆ ಹೋಗ್ತಾಳೆ, ಅಷ್ಟೇ ಅಲ್ಲ ಹುಡುಗನ್ನು ಪಟಾಯಿಸ್ಕೊಂಡಿದ್ದಾಳೆ, ಮತ್ತೆ ಬೇಗ ಮದ್ವೆ ಆಗ್ಬೇಕಾದ್ದೆ ಅಲ್ವಾ? ಅಂದ್ಹಾಗೆ ಹುಡುಗ ಏನ್ ಮಾಡ್ಕೊಂಡಿದ್ದಾನೆ? ಸುಧಾಗೆ ಬಹಳ ಕೋಪ ಬರುತ್ತೆ, ಆದ್ರೆ ಏನ್ ತಾನೇ ಮಾಡ್ತಾಳೆ, ಅಣ್ಣನ್ ಮುಖ ನೋಡ್ಕೊಂಡು ಅತ್ತಿಗೆ ಮಾತಾಡೋದನ್ನೆಲ್ಲ ಸಹಿಸ್ಕೋತಾಳೆ. ಅತ್ತಿಗೆ, ಹುಡ್ಗಂದು ಬಿಸ್ನೆಸ್ ಇದೆ, ತುಂಬಾ ಅನುಕೂಲಸ್ಥರೇ ಅದಕ್ಕೆ, ಬಹಳ ಆಸ್ತಿ ಎಲ್ಲ ಇದೆ, ಯಾವುದಕ್ಕೂ ಕೊರತೆ ಇಲ್ಲ, ತುಂಬಾ ಅನುಕೂಲವಾಗಿದ್ದಾರೆ, ಶ್ರೀಮಂತ ಕುಟುಂಬ ಅಂತಾನೆ ಹೇಳ್ಬೋದು. ಆದ್ರೆ ಒಂದ್ ಸ್ವಲ್ಪನೂ ಅಹಂಕಾರ ಇಲ್ಲ, ಬಹಳ ಒಳ್ಳೆ ಜನ. ನನ್ನ ಮಗಳನ್ನ ಏನೂ ತಕರಾರಿಲ್ಲದೆ ಒಪ್ಕೊಂಡ್ರು. ಅದೇನೋ ಸರಿ, ಶ್ರೀಮಂತರ ಸಂಬಂಧ ಅಂದ್ರೆ ಅವರ ಲೆವೆಲಿಗೆ ತಕ್ಕನಂಗೆ ವರದಕ್ಷಿಣೆ ಗಿರದಕ್ಷಿಣೆ ಎಲ್ಲ ಹೆಂಗ್ ಮಾಡ್ತಾ ಇದ್ದೀರಾ? ಏನಿಲ್ಲ, ಅದಕ್ಕೆ ನಾವಂತೂ ಎಲ್ಲ ಭಗವಂತನ ಮೇಲೆ ಭಾರ ಹಾಕಿದ್ದೀವಿ. ಅಷ್ಟಕ್ಕೂ ದೇವ್ರ ದಯೆಯಿಂದ ಹುಡುಗನ ಕಡೆಯವ್ರದ್ದು ಏನೂ ಬೇಡಿಕೆ ಇಲ್ಲ, ವರದಕ್ಷಿಣೆ ಗಿರದಕ್ಷಿಣೆ ಏನೂ ಬೇಡ ಅಂತ ಹೇಳಿದ್ದಾರೆ. ಅಚ್ಚುಕಟ್ಟಾಗಿ ಮದುವೆ ಮಾಡಿಕೊಟ್ರೆ ಅಷ್ಟೇ ಸಾಕು ಅಂತ ಹೇಳಿದ್ದಾರೆ. ನನ್ನ ಮಗಳು ಲವ್ ಮಾಡಿರ್ಬೋದು, ಆದರೆ ಅವಳ ಆರ್ಸ್ಕೊಂಡಿರೋ ಹುಡುಗನ ಮನೆಯವರು ಭಾಳ ಒಳ್ಳೆ ಜನ. ಹಾಗಾಗಿ ನನಗಂತೂ ತುಂಬಾನೇ ಖುಷಿ ಇದೆ. ಸುಧಾ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕಾರ್ಡ್ ಕೊಟ್ಬಿಟ್ಟು ಅಲ್ಲಿಂದ ಹೋಗ್ತಾಳೆ. ಅವಳ ಆ ಕಡೆ ಹೋಗ್ತಿದ್ದ ಹಾಗೆ ಈ ಕಡೆ ಅಮ್ಮ ಮಕ್ಕಳದ್ದು ಪಂಚಾಯತಿ ಶುರುವಾಗುತ್ತೆ. ನೋಡ್ದೇನಮ್ಮ, ನಾವು ಆ ಸ್ನೇಹ ಯಾವ್ದೋ ಹುಡುಗನ ಜೊತೆ ಓಡಾಡ್ತಾಳೆ, ಇನ್ಸ್ಟಾಗ್ರಾಮಲ್ಲಿ ಫೋಟೋ ಹಾಕ್ತಾಳೆ ಅಂತೆಲ್ಲ ಮಾತಾಡ್ಕೊಂತ ಕೂತ್ಕೊಂಡಿದೀವಿ. ಅಷ್ಟರಲ್ಲಿ ಅವಳ ಮದುವೆನೇ ಸೆಟಲ್ ಆಗೋಗಿದೆ. ಅಮ್ಮ, ಇನ್ಸ್ಟಾಗ್ರಾಮಲ್ಲಿ ಆ ಹುಡುಗಂದು ಫೋಟೋಸ್ ಗಿಟೋಸ್ ಎಲ್ಲ ನೋಡಿದ್ದೀನಿ, ಭಾಳ ಶ್ರೀಮಂತರಂತೂ ಹೌದು, ಆಮೇಲೆ ನೋಡೋಕ್ಕೂ ಭಾಳ ಹ್ಯಾಂಡ್ಸಮ್ ಆಗಿದ್ದಾನೆ. ಆದ್ರೂ ಆ ಸ್ನೇಹಂದ ಅದೃಷ್ಟನೇ ಬಿಡಮ್ಮ, ಅವ್ರ ಮನೆ ಸ್ಥಿತಿ ನೋಡ್ಬಿಟ್ರೆ ಅವಳೀಗ ಇಂಥ ಶ್ರೀಮಂತ ಹುಡುಗನ ಮದುವೆ ಆಗ್ತಾ ಇದ್ದಾಳೆ ಅಂದ್ರೆ ಆಶ್ಚರ್ಯನೇ, ಅದೃಷ್ಟ ಬಿಡು ಅವಳ್ದು. ಹೌದು, ಅದೃಷ್ಟ ಅಲ್ಲದೆ ಇನ್ನೇನ್ ಬಿಡು. ಆ ಸ್ನೇಹ ಅರ್ಧಕ್ಕರ್ಧ ನಿನ್ ಬಟ್ಟೆಗಳನ್ನ ಹಾಕೊಂಡೇ ಬೆಳೆದಿದ್ದಾಳೆ. ನಿನ್ ಬಟ್ಟೆಗಳೆಲ್ಲ ಚಿಕ್ಕದಾಗ್ತಿದ್ದ ಹಾಗೆ ತಗೊಂಡು ಹೋಗಿ ನಾನು ಆ ಸ್ನೇಹಂಗೆ ಕೊಡ್ತಿದ್ದೆ. ಆ ಬಟ್ಟೆಗಳನ್ನ ಹಾಕೊಂಡ್ಮೇಲೆ ಅವಳು ಎಷ್ಟು ದೊಡ್ಡ ಶ್ರೀಮಂತರ ಮನೆ ಹುಡುಗಿನೇನೋ ಅನ್ಬೇಕು, ಆ ಥರ ಕಾಣಿಸ್ತಿದ್ಲು.
ಅದನ್ನ ನೋಡಿನೇ ಇರ್ಬೇಕಮ್ಮ, ಆ ಹುಡ್ಗ ಇವಳು ಶ್ರೀಮಂತರು ಮನೆಯವಳು ಅಂತ ಅನ್ಕೊಂಡು ಲವ್ ಮಾಡ್ಬಿಟ್ಟಿದ್ದಾನೆ. ಆದ್ರೆ ಈಗ ಗೊತ್ತಾಗ್ತಿರತ್ತಲ್ಲ ಇವ್ರು ಏನು ಗತಿ ಇಲ್ದೋರು ಅಂತ.
ಹೌದೌದು, ಅದೇ ಮತ್ತೆ. ಆದ್ರೆ ಈಗ ಗೊತ್ತಾದ್ರೂ ಏನ್ ಮಾಡ್ತಾನೆ, ಲವ್ ಆಗಿ ಹೋಗಿರತ್ತಲ್ಲ, ಅದಕ್ಕೆ ಮದುವೆ ಆಗ್ತಿರ್ತಾನೆ ಅಷ್ಟೇ. ಏನೇ ಆದ್ರೂ ನನ್ನ ಬಟ್ಟೆಗಳಿಂದ ಸ್ನೇಹಂಗೆ ಒಂದು ಜೀವನನೇ ಸಿಗೋ ಥರ ಆಯ್ತು. ನೋಡಮ್ಮ, ನೀನು ನನಗೆ ಶ್ರೀಮಂತರ ಮನೆ ಹುಡುಗನೇ ಹುಡುಕ್ಬೇಕು. ಇನ್ನೂ ಹೇಳ್ಬೇಕಂದ್ರೆ ಸ್ನೇಹ ಮದುವೆ ಆಗ್ತಿರೋ ಹುಡುಗನ್ಗಿನ ಶ್ರೀಮಂತರಾಗಿರ್ಬೇಕು. ನಾನಂತೂ ಸ್ನೇಹಂತರ ಶ್ರೀಮಂತರ ಹುಡುಗರನ್ನ ಬುಟ್ಟಿಗೆ ಹಾಕೊಳ್ಳೋ ಅಂತ ಹುಡುಗಿ ಅಲ್ಲ. ಅದಕ್ಕೆ ನೋಡು, ನೀನೇ ಸರಿಯಾಗಿ ಹುಡುಕ್ಬೇಕು. ಆಯ್ತು ಬಿಡೆ, ನೀನ್ ಹೇಳೋದಕ್ಕಿಂತ ಮೊದಲು ನನ್ನ ತಲೆಗದು ಬಂದಿದೆ. ಅಲ್ಲ, ಆದ್ರೂ ಅಷ್ಟು ಗತಿಗೆಟ್ಟಿರೋ ನನ್ನ ನಾದ್ನಿ ಸುಧಾನ್ ಮನೆಗೆ ಇಂಥ ಸಂಬಂಧ ಸಿಗದ? ನಾವು ನೋಡಿದ್ರೆ ಅವ್ರ ಬಗ್ಗೆ ಗಾಸಿಪ್ ಮಾಡ್ಕೊಳ್ತಾ ಕೂತ್ಕೊಂಡಿದೀವಿ, ಅವ್ರು ನೋಡಿದ್ರೆ ಅಲ್ಲಿ ಆಗ್ಲೇ ಮದುವೆ ತಯಾರಿನ ಮಾಡ್ಬಿಟ್ಟಿದ್ದಾರೆ. ಸುಧಾ ಆ ಕಡೆ ಹೋಗಿ ಸ್ವಲ್ಪ ಹೊತ್ತಿಗೆ ಪದ್ಮ ರೆಡಿಯಾಗಿ ನಿಂತ್ಕೋತಾಳೆ. ಅಮ್ಮ, ಎಲ್ಲಿಗೆ ರೆಡಿಯಾಗಿ ಹೊರಟಿದ್ಯಾ? ನಿನ್ ಮದ್ವೆ ಮಾಡಕ್ಕೆ ಹುಡ್ಗನ್ ಹುಡ್ಕಕ್ಕೆ ಕಣೆ, ಯಾರಾದ್ರೂ ಒಂದು ಬ್ರೋಕರ್ ಗೀಕರ್ಗೆ ಒಂದ್ ಸ್ವಲ್ಪ ನಿನ್ ಡೀಟೇಲ್ಸ್ ಕೊಡೋಣ ಅಂತ. ಇದಕ್ಕಿದ್ದಂಗೆ ಹುಡ್ಗನ್ ಹುಡ್ಕಕ್ ಹೊರಟ್ ನಿಂತ್ಯಾ? ಅಮ್ಮ, ಸಡನ್ ಆಗಿ ನಿನ್ಗೇನಾಯ್ತು? ಓ, ಗೊತ್ತಾಯ್ತು, ಅತ್ತೆ ಬಂದ್ ಹೋಗಿದ್ ಪ್ರಭಾವ ಅಲ್ವಾ? ಸರಿ ಸರಿ ಅಮ್ಮ, ಆದ್ರೆ ನೋಡು, ಆ ಸ್ನೇಹ ಮದ್ವೆ ಆಗ್ತಿದ್ದಾಳಲ್ಲ, ಆ ಹುಡ್ಗನ್ಗಿಂತ ನೀನ್ ನನಗೆ ಹುಡ್ಕೋ ಹುಡ್ಗ ಶ್ರೀಮಂತನಾಗಿರ್ಬೇಕು. ಆಯ್ತಾಯ್ತು, ಅದ್ ನನ್ನ ತಲೆಯಲ್ಲೂ ಇದೆ. ಆದ್ರೂ ನಿನಗೆ 3-4 ವರ್ಷದಿಂದ ಎಷ್ಟೆಲ್ಲ ಸಂಬಂಧ ಹುಡುಕಿದ್ವಿ, ಎಲ್ಲ ಚೆನ್ನಾಗಿರೋ ಸಂಬಂಧನೇ. ಆದ್ರೆ ನೀನು ಯಾವುದೂ ಒಪ್ಕೊಳ್ಳಿಲ್ಲ. ಒಬ್ಬೊಬ್ಬ ಹುಡುಗನಲ್ಲೂ ಒಂದೊಂದೊಂದೊಂದು ಕಾರಣ ಕೊಟ್ಟು ಬಿಡ್ತಾ ಇದ್ದೆ. ಇದು ಒಳ್ಳೆ ಕಥೆ ಆಯ್ತು. ಸಂಬಂಧ ಬಂದ ತಕ್ಷಣ ಸುಮ್ಮನೆ ಒಪ್ಕೊಂಡು ಯಾರನ್ನೂ ಒಟ್ಟು ಮದುವೆ ಮಾಡ್ಕೊಳಕ್ಕಾಗತ್ತೆ ನಮ್ಮ?
ನೋಡಮ್ಮ, ಈಗ ನಾನು ಒಪ್ಕೋತೀನಿ, ಆದ್ರೆ ಸ್ನೇಹ ಮದ್ವೆ ಆಗೋ ಹುಡ್ಗನ್ಗಿಂತ ಶ್ರೀಮಂತನಾಗಿರ್ಬೇಕು ನಾನ್ ಮದ್ವೆ ಆಗೋ ಹುಡ್ಗ. ಆಯ್ತಾಯ್ತು ಬಿಡು. ಸಂಜೆ ಮಂಜುನಾಥ್ ಕೆಲಸ ಮುಗಿಸ್ಕೊಂಡು ಬಂದ್ಮೇಲೆ,
ಪದ್ಮ, ಇವತ್ತು ನನ್ನ ತಂಗಿ ಸುಧಾ ಬಂದಿದ್ಲು ಅನ್ಸುತ್ತಲ್ಲ, ಅವಳ ಮಗಳು ಮದುವೆ ಸೆಟಲ್ ಆಗಿದೆಯಲ್ಲ, ಕರಿಯಕ್ಕೆ ಬರ್ತಾ ಇದ್ದೀನಣ್ಣ, ಮನೇಲಿದ್ಯಾ ಅಂತ ಫೋನ್ ಮಾಡಿದ್ಲು. ಇಲ್ಲಮ್ಮ, ನಾನು ಕೆಲಸ ಮುಗಿಸ್ ಬರೋ ತಡ ಆಗುತ್ತೆ, ನೀನು ಮನೆಗೆ ಹೋಗ್ಬಾ, ನಿಮ್ಮ ಅದಕ್ಕೆ ಇರ್ತಾಳಲ್ಲ ಅವಳ ಹತ್ರನೇ ಕಾರ್ಡ್ ಕೊಡು ಅಂತ ಹೇಳಿದ್ದೆ.
ಬಂದಿದ್ಲು.
ನಮ್ಮ ಸ್ನೇಹಂಗೆ ಭಾಳ ಒಳ್ಳೆ ಸಂಬಂಧ ಸಿಕ್ಕಿದೆ ಕಣೆ. ಪಾಪ ನನ್ನ ತಂಗಿ ಸುಧಾ ಭಾಳ ಕಷ್ಟಪಟ್ಟಿದ್ದಾಳೆ. ಈಗ ಒಂದು ಸ್ವಲ್ಪ ನೆಮ್ಮದಿ ಕಾಣೋ ದಿನ ಬರ್ತಾ ಇದೆ ಅವಳ ಜೀವನದಲ್ಲಿ.
ಎಲ್ಲ ಗೊತ್ತು ಬಿಡಿ, ನಿಮ್ ತಂಗಿ ಮಗಳದ್ದು ಲವ್ ಮ್ಯಾರೇಜ್ ಅಲ್ವಾ? ಯಾವ್ದೋ ಶ್ರೀಮಂತರ ಮನೆ ಹುಡುಗನ್ ನೋಡ್ಕೊಂಡು ಬುಟ್ಟಿಗೆ ಹಾಕೊಂಡಿದ್ದಾಳೆ, ಮದುವೆ ಮಾಡ್ಕೋತಿದ್ದಾಳೆ, ಅದ್ರಲ್ಲೇನ್ ಬಿಡಿ. ನಮ್ಮನೇಲಿ ನನ್ನ ಮಗಳನ್ನ ನಾನು ಹೊರಗಡೆನೂ ಕಳ್ಸಲ್ಲ, ಆದ್ರೆ ಅವಕ್ಕೆ ಮಾನ ಮರ್ಯಾದೆ ಅದ್ರ ಬಗ್ಗೆ ಎಲ್ಲ ಯೋಚನೆ ಇದೆಯಾ? ಸಮಾಜ ಏನನ್ನತ್ತೆ ಯಾವುದು ಲೆಕ್ಕಕ್ಕಿಲ್ಲ. ಆ ಲವ್ ಮ್ಯಾರೇಜ್ಗೆ ಇವಳು ಬಂದು ಕಾರ್ಡ್ ಬೇರೆ ಕೊಡಕ್ ಬಂದಿದ್ದಾಳೆ.
ಸಮಾಜ ತಗೊಂಡು ಏನೇ ಮಾಡ್ತೀಯಾ? ಹಾ, ನನ್ನ ತಂಗಿ ಮಗಳಿಗೆ ಒಳ್ಳೆ ಸಂಬಂಧ, ಒಳ್ಳೆ ಹುಡುಗ ಸಿಕ್ಕಿದ್ದಾನೆ, ಅದಕ್ಕೆ ಅವಳು ಈ ಮದುವೆಗೆ ಒಪ್ಕೊಂಡಿದ್ದಾಳೆ. ಅಷ್ಟಕ್ಕೂ ಈಗಿನ ಸಮಾಜದಲ್ಲಿ ಅಷ್ಟೆಲ್ಲ ಅವ್ರಿವ್ರ ಬಗ್ಗೆ ಮಾತಾಡ್ಕೊಂತ ಕೂತ್ಕೊಳ್ಳೋಷ್ಟು ಪುರ್ಸೊತ್ತು ಯಾರಿಗೂ ಇಲ್ಲ. ಹಂಗೆ ನಿಮ್ಮಂಥವ್ರೆ ಕೆಲವ್ರು ಇರ್ತೀರ, ಅವ್ರ ಇವ್ರ ಬಗ್ಗೆ ಮಾತಾಡ್ತಾ ಕೂತ್ಕೊಳ್ಳೋರು ಬಿಟ್ರೆ ಭಾಳ ಕಡಿಮೆ ಹಂಗೆಲ್ಲ ಮಾತಾಡೋದು. ನೀನು ನೋಡು, ನಿನ್ನ ಮಗಳನ್ನ ಓದಕ್ಕಿಂತ ಕಳಿಸಿಲ್ಲ. ಅದೇ ಥರ ಏನಾದರೂ ನನ್ನ ತಂಗಿನೂ ಮಗಳನ್ನ ಓದಿಸ್ದೆ ಮಾಡದೆ ಕೂತಿದ್ದಿದ್ರೆ ಆ ಮಗಳು ಓದ್ಕೊಂಡು ಇರ್ತಿರ್ಲಿಲ್ಲ, ಈಗಿಂಥ ಸಂಬಂಧ ಸಿಕ್ಕ ಮದುವೆನೂ ಆಗ್ತಿರ್ಲಿಲ್ಲ. ಈಗ ಅದೆಲ್ಲ ಬಿಡು, ಸ್ನೇಹನ್ ಮದುವೆ ಇನ್ನೇನು ಸದ್ಯದಲ್ಲೇ ಇದೆ. ಅವಳಿಗೆ ಏನು ಗಿಫ್ಟ್ ಕೊಡಬೇಕು ಅದು ಇದೇನಾದ್ರು ತಯಾರಿ ಇರುತ್ತಲ್ಲ, ಅದ್ರ ಕಡೆ ಒಂದು ಸ್ವಲ್ಪ ಗಮನ ಕೊಡು.
ಏನ್ ತಯಾರಿ ಮಾಡ್ಬೇಕ್ರಿ? ನೋಡ್ರಿ, ನಿಮ್ ತಂಗಿ ಮಗಳು ಮದುವೆ ಸಂಭ್ರಮಕ್ಕೆ ನಮ್ಮ ಹತ್ರ ಹಣ ಇಲ್ಲ, ನಾವೇನು ಹಣ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಅಷ್ಟಕ್ಕೂ ದೊಡ್ಡ ಶ್ರೀಮಂತರ ಸಂಬಂಧ ಸಿಕ್ಕಿದ್ಯಲ್ಲ, ಅವರೆಲ್ಲ ನೋಡ್ಕೋತಾರೆ ಬಿಡಿ, ನಾವೇನ್ ಮಾಡೋ ಅವಶ್ಯಕತೆ ಇದೆ? ಅವ್ರ ಇವ್ರ ಮಕ್ಳಿಗೆ ಖರ್ಚು ಮಾಡಕ್ಕೆ ನಮಗೂ ಮಗಳಿದ್ದಾಳೆ, ನಾವು ಅವಳು ಮದುವೆ ಮಾಡ್ಬೇಕು.
ಥು, ಇದು ಏನು ಹೆಂಗಸು, ಇವಳ್ದದು ಯಾವ ಥರ ಯೋಚನೆನೋ ಏನೋ. ಪಾ, ನನಗಂತೂ ಹೇಳಿ ಹೇಳಿ ಸಾಕಾಗಿ ಹೋಗಿದೆ. ತನ್ನ ಬುದ್ಧಿನೇ ಮಕ್ಳಿಗೂ ಹೇಳ್ಕೊಟ್ಟಿದ್ದಾಳೆ, ಅವು ಇವಳ ಥರನೇ ಆಡ್ತವೆ.
ನನ್ನ ನಾದಿನಿ ಮಗಳಿಗೆ ಸಾದಾ ಸೀದಾ ಸಂಬಂಧ ಸಿಗೋದು ಕಷ್ಟ ಅಂತ ಅನ್ಕೊಂಡಿದ್ರೆ ಇಂತಹ ದೊಡ್ಡ ಶ್ರೀಮಂತರ ಮನೆ ಸಂಬಂಧ ಸಿಕ್ಬಿಡ್ತಲ್ಲ. ಅಷ್ಟೇ ಅಲ್ಲ, ನನ್ನ ಮಗಳಿಗಿನ ಮೊದಲೇ ಆ ಹುಡುಗಿ ಮದುವೆ ಆಗ್ತಿದೆ. ನನ್ನ ಹೊಟ್ಟೆ ಬೆಂಕಿ ಬೆಂಕಿ ಹತ್ಕೊಂಡು ಉರಿತಾ ಇದೆ. 2 ವರ್ಷಗಳ ನಂತರ.
ಪದ್ಮ, ಪದ್ಮ, ನನ್ನ ತಂಗಿ ಮಗಳು ಸ್ನೇಹನ್ಗೆ ಗಂಡು ಮಗು ಆಗಿದೆ ಅಂತ ಕಣೆ. ನಾಳೆನೆ ನಾವೆಲ್ಲರೂ ಮಗು ನೋಡಕ್ ಹೋಗೋಣ.
ನಾನು ಆ ಸ್ನೇಹನ್ ಮನೆಗೆ ಬರಲ್ಲ. ಅಷ್ಟೊಂದು ದೊಡ್ಡಸ್ತಿಕೆ ಮಾಡೋ ಅಂಥ ಜನರು ಮನೆಗೆ ಹೋಗಕ್ಕೆ ನನಗಿಷ್ಟ ಇಲ್ಲ. ನಮ್ಮಂತ ಸಾದಾ ಸೀದಾ ಜನ ಅಂಥವ್ರಿಂದ ದೂರನೇ ಇರಬೇಕು.
ಇಷ್ಟೆಲ್ಲ ಮಾತಾಡೋಕ್ಕೆ ಪಾಪ ಆ ಹುಡುಗಿ ಆಗ್ಲಿ ಅವ್ರ ಮನೆಯವರಾಗ್ಲಿ ಏನೇ ಮಾಡಿದ್ದಾರೆ?
ನಿಮ್ ತಂಗಿ ಮಗಳು ಇನ್ನೇನ್ ಮಾಡ್ಬೇಕ್ರಿ? ಶ್ರೀಮಂತರ ಮನೆ ಹುಡುಗನ ಬುಟ್ಟಿಗೆ ಹಾಕೊಂಡು ಲವ್ ಮ್ಯಾರೇಜ್ ಮಾಡ್ಕೊಂಡ್ಲು. ಈಗ ನೋಡ್ರಿ, ಗಂಡು ಮಗುನು ಮಾಡ್ಕೊಂಡಿದ್ದಾಳೆ. ಅದು ಇಷ್ಟು ಬೇಗ. ಅದೇನೋ ಹೇಳ್ತಾರಲ್ಲ, ಹೊಟ್ಟೆ ಉರ್ಕೊಳ್ಳೋರು ಉರ್ಕೋತಾ ಅಲ್ಲೇ ಇರ್ತಾರೆ, ಮಿಕ್ಕೋರೆಲ್ಲ ಅವರೊಂದಾಡ್ಕೊಂಡು ಮುಂದೆ ಹೋಗ್ತಾ ಇರ್ತಾರೆ ಅಂತ. ಹೊಟ್ಟೆ ಉರ್ಕೊಳ್ಳೋರು ಉರ್ಕೊಳ್ತಾ ಇದ್ದಲ್ಲೇ ಇರ್ತಾರೆ ಹೊರತು ಮುಂದುವರಿಯಲ್ಲ ಅಂತ. ಅದೇ ಪರಿಸ್ಥಿತಿ ಈ ಕುಟುಂಬದಲ್ಲಾಗಿರುತ್ತೆ. ಮಾರನೇ ದಿನ ಮಂಜುನಾಥ್ ಮತ್ತೆ ಪದ್ಮ ಇಬ್ರು ಸ್ನೇಹನ್ ಮನೆಗೆ ಹೋಗ್ತಾರೆ.
ಅತ್ತೆ ಮಾವ, ನೀವು ಬಂದಿದ್ದು ನನಗೆ ಬಹಳ ಖುಷಿ ಆಯ್ತು.
ಸ್ನೇಹ, ನಿನ್ನ ನೋಡಿದ್ದು ನಮಗೂ ಬಹಳ ಖುಷಿ ಆಯ್ತಮ್ಮ.
ಸ್ನೇಹಳ ಅತ್ತೆ ಕೂಡ ಮಂಜುನಾಥ್ ಮತ್ತೆ ಪದ್ಮನ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾಳೆ. ನಮ್ಮ ಸ್ನೇಹ ಯಾವಾಗಲೂ ನಿಮ್ಮ ಬಗ್ಗೆ ಹೇಳ್ತಾನೆ ಇರ್ತಾಳೆ. ಅದರಲ್ಲೂ ಮಂಜುನಾಥ್ ಅವ್ರ ಬಗ್ಗೆ ಅಂತೂ ಅವಳಿಗೆ ತುಂಬಾನೇ ಗೌರವ. ಹೌದು ಹೌದು, ಯಾಕಂದ್ರೆ ಇವ್ರುಗಳಿಗೆ ನಮ್ಮಿಂದ ಬಹಳ ಸಹಾಯ ಆಗಿದೆ ನೋಡಿ. ನಾವು ಸಹಾಯ ಮಾಡ್ತಾ ಇದ್ದಿದ್ದಕ್ಕೆ ಇವರು ಇವ್ರ ಬಡತನದಿಂದ ಸ್ವಲ್ಪನಾದ್ರೂ ನಿರಾಳ ಆಗಿರಕ್ ಸಾಧ್ಯ ಆಗಿದ್ದು. ಇಲ್ಲಾಂದ್ರೆ ಇವಳು ಎಲ್ಲಿ ಇವತ್ತು ಇಷ್ಟು ದೊಡ್ಡ ಬಂಗ್ಲೆಲಿ ಇರ್ತಿದ್ಲು? ಪದ್ಮ ಮಾತಿಂದ ಸ್ನೇಹಗೆ ತುಂಬಾ ಬೇಜಾರಾಗುತ್ತೆ. ಆದ್ರೆ ಸ್ನೇಹ ಅತ್ತೆ ಅದನ್ನ ಅರ್ಥ ಮಾಡ್ಕೋತಾಳೆ. ಅವಳು ತುಂಬಾ ತಿಳುವಳಿಕೆ ಇರೋ ಹೆಂಗಸಾಗಿರ್ತಾಳೆ. ಸರಿಯಾಗಿ ಹೇಳಿದ್ರಿ. ನನಗೂ ಅಷ್ಟೇ, ನಮ್ಮ ಅಣ್ಣ ಅದಕ್ಕೆ ಬಹಳ ಸಹಾಯ ಮಾಡಿದ್ರು. ಅಣ್ಣ ತಂಗಿಗೆ ಮಾಡದೆ ಇನ್ಯಾರಿಗೆ ಮಾಡೋಕ್ಕಾಗತ್ತಲ್ವಾ? ನನಗಂತೂ ನಮ್ಮ ಸ್ನೇಹನ ಬಗ್ಗೆ ಬಹಳ ಖುಷಿ ಇದೆ. ದೇವ್ರ ದಯೆಯಿಂದ ಒಳ್ಳೆ ಸೊಸೆ ನಮಗೆ ಸಿಕ್ಕಿದ್ದಾಳೆ. ಇಂಥ ಸೊಸೆ ಎಲ್ಲರಿಗೂ ಸಿಗ್ಲಿ ಅಂತ ನಾನು ಹೇಳ್ತೀನಿ. ನಾವಾಗೆ ಹುಡುಕಿದ್ರು ನಮಗೆ ಇಂಥ ಒಳ್ಳೆ ಹುಡುಗಿ ಸೊಸೆಯಾಗಿ ಸಿಗ್ತಿರ್ಲಿಲ್ಲ. ಸ್ನೇಹ, ಕೆಲ್ಸದವ್ರಿಗೆ ಹೇಳಿ ನಿಮ್ಮ ಅತ್ತೆ ಮಾವನ್ಗೆ ಏನಾದರೂ ಸ್ಪೆಷಲಾಗಿ ಅಡುಗೆ ಮಾಡ್ಸಾಯ್ತಾ? ಸರಿ ಅತ್ತೆ, ನೀವು ಮಾತಾಡ್ತಾ ಇರಿ, ಹಾಗೆ ಹೋಗ್ಬೇಡಿ, ಊಟ ಮಾಡ್ಕೊಂಡು ಹೋಗಿ. ನಂದು ಇವತ್ತೊಂದು ಕಿಟ್ಟಿ ಪಾರ್ಟಿ ಇದೆ, ನಾನು ಹೋಗಲೇಬೇಕು, ಮಿಸ್ ಮಾಡೋ ಹಾಗೆ ಇಲ್ಲ, ಇಲ್ಲಾಂದರೆ ಇರ್ತಿದ್ದೆ. ದಯವಿಟ್ಟು ಏನು ಅನ್ಕೋಬೇಡಿ ಆಯಿತಾ? ನಾನು ಹೋಗಿ ಬರ್ತೀನಿ. ಸ್ನೇಹ, ಬರ್ಲಮ್ಮ? ಸರಿ ಅತ್ತೆ. ಸ್ನೇಹ ಅತ್ತೆ ಅಲ್ಲಿಂದ ಹೋಗ್ತಾಳೆ. ಮಾವ, ಪ್ರಿಯಂದು ಮದುವೆ ವಿಷಯ ಏನಾಯ್ತು? ಹಾಗೆ ಆನಂದಣ್ಣ ಇವಾಗ ಏನು ಮಾಡ್ತಾ ಇದ್ದಾರೆ, ಏನು ಕೆಲಸ ಮಾಡ್ತಾ ಇದ್ದಾರೆ? ಮಂಜುನಾಥ್ ಉತ್ತರ ಕೊಡಕ್ ಹೋಗೋಷ್ಟರಲ್ಲಿ ಪದ್ಮ ತಾನೇ ಮಾತಾಡ್ತಾಳೆ. ಅದು ಏನ್ ಗೊತ್ತಾ ಸ್ನೇಹ, ನಮ್ ಪ್ರಿಯಾ ನಿನ್ನಂಗಲ್ಲ ನೋಡು. ನಿನ್ ಥರ ಹೊರಗಡೆ ಹೋಗಿ ಯಾವ್ದಾದ್ರು ಹುಡುಗನ ಬುಟ್ಟಿಗೆ ಹಾಕೊಂಡು ಮದ್ವೆ ಮಾಡ್ಕೊಳ್ಳೋಂಥ ಹುಡುಗಿ ಅಲ್ಲ, ಪಾಪ ಮನೇಲೇ ಇರೋ ಹುಡುಗಿ, ಸಾದಾ ಸೀದಾ ಹುಡುಗಿ ಅವಳು. ಇಲ್ಲ ಅವಳು ನಿನ್ ಥರನೇ ತಾನೇ ಹುಡ್ಕೊಂಡಿದ್ದಿದ್ರೆ ಅವಳ ಮದ್ವೆನೂ ಯಾವಾಗ್ಲೂ ಆಗೋಗಿರ್ತಿತ್ತು.
ಪದ್ಮ, ಸ್ವಲ್ಪ ಸುಮ್ಮನಿರ್ತೀಯಾ?
ನಿಮ್ಮ ಮಾವ ಹೀಗೆ ಇರೋ ವಿಷಯ ಹೇಳಿದ್ರೆ ಅವರಿಗೆ ಯಾವಾಗ್ಲೂ ಕೋಪ.
ಸ್ನೇಹ, ನಿನ್ನ ಬಗ್ಗೆ ನಂಗಂತೂ ಭಾಳ ಹೆಮ್ಮೆ ಇದೆ ಅಮ್ಮ. ಇಲ್ಲಿ ಬಂದು ನೋಡಿದ್ಮೇಲೆ ನಂಗೆ ಭಾಳ ಖುಷಿ ಆಯಿತು. ನಿನ್ನ ಗಂಡನ ಮನೇಲಿ ಭಾಳ ಚೆನ್ನಾಗಿ ಹೊಂದ್ಕೊಂಡು ಎಲ್ಲರ ಜೊತೆನೂ ತುಂಬ ಚೆನ್ನಾಗಿದ್ಯಾ. ಪ್ರಿಯಂದು ಇನ್ನೂ ಯಾವುದೂ ಸೆಟಲ್ ಆಗಿಲ್ಲ ಕಣಮ್ಮ. ಯಾಕಂದರೆ ಅವಳಿಗೆ ಅಂಬಾನಿ ಮನೆ ಸೊಸೆ ಆಗಬೇಕು ನೋಡು, ಅದಕ್ಕೆ ಅಷ್ಟು ಸುಲಭಕ್ಕೆ ಹುಡುಗ ಸಿಗ್ತಾ ಇಲ್ಲ ಅವಳಿಗೆ. ಇನ್ನು ನನ್ನ ಮಗ ಆನಂದು, ಅವನು ಮನೇಲೆ ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಹರಟೆ ಹೊಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದಾನೆ. ಅವನಿಗೆ ಬೇರೆ ಎಲ್ಲಾದರೂ ತನ್ನ ಕೆಲಸ ಮಾಡಬೇಕು ಅನ್ನೋದು ತಲೆಗೆ ಬಂದಿಲ್ಲ. ಏನು ಮಾಡೋದು?
ಹೋಗ್ಲಿ ಬಿಡಿ ಮಾವ, ಎಲ್ಲ ಸರಿ ಹೋಗುತ್ತೆ. ನಾನು ಹೋಗಿ ಊಟಕ್ಕೆಲ್ಲ ಏನು ರೆಡಿ ಮಾಡಿದ್ದಾರೆ ನೋಡ್ಕೊಂಡು ಬರ್ತೀನಿ. ಪದ್ಮ ಮತ್ತೆ ಮಂಜುನಾಥ್ ಇಬ್ರು ಸ್ನೇಹನ್ ಮನೇಲಿ ಊಟ ಮುಗಿಸ್ಕೊಂಡು ಅಲ್ಲಿಂದ ಹೋಗ್ತಾರೆ. ಇವ್ರ ಕುಟುಂಬದಲ್ಲಿ ಮುಂದೆ ಏನೇನಾಗುತ್ತೆ ನೋಡೋಣ ನೆಕ್ಸ್ಟ್ ಎಪಿಸೋಡ್ನಲ್ಲಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.